ರಾತ್ರಿ ಹನ್ನೆರಡು ಗಂಟೆಗೆ ಅದು ಅತ್ಯಂತ ಶ್ರೇಷ್ಠವಾದ ಸಂಧಿಕಾಲ. ಬ್ರಹ್ಮದೇವರು ಕೇಳುವಂಥ ಪ್ರಶ್ನೆ, ನಾನು ಯಾತಕ್ಕೆ ಬಂದಿದ್ದೀನಿ, ನಾನು ಏನು ಮಾಡಬೇಕು, ನಾನು ಎಲ್ಲಿಗೆ ಹೋಗಿ ಸೇರಬೇಕು? ನೀವು ಪ್ರಯತ್ನ ಮಾಡಿ, ಕ್ಲೀನಾಗಿ ಹಿಂಗೆ ಇಟ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮಾಡ್ಬೋದು.
ಸಮುದ್ರದ ಅಲೆ ಕೇಳುತ್ತೆ, ಒಂದು ಐದರಿಂದ ಹತ್ತು ಸೆಕೆಂಡ್ ವೆಯ್ಟ್ ಮಾಡ್ಬೇಕು ನೀವು. ಪ್ರಣವನಾದ ಬಿಟ್ಟು ಇಲ್ಲವೇ ಇಲ್ಲ. ನಾವು ಉಸಿರಾಡ್ತಾ ಇದ್ದೀವಿ ಅಂತಂದರೆ ಅದೇ ಹಂಸೋಹಂ. ಹಂಸೋಹಂ ಸೇರೋ ಜಾಗ ಯಾವುದಪ್ಪ ಅಂದರೆ ಪ್ರಣವ. ಹಂಸೋಹಂ ಸೋಹಂ ಹಂ ಸೋಹ. ಅದು ಗೃಹಸ್ಥರಿರಲಿ, ಬ್ರಹ್ಮಚಾರಿ ಇರಲಿ, ಅಥವಾ ಯತಿಗಳಿರಲಿ, ಅಥವಾ ಸಾಧನ ಮಾಡ್ಕೊಂತಹ ಆತ್ಮ ಸಾಧಕರಿರಲಿ, ಎಡಗೈಲಿ ಘಂಟಾವಾದನ ಮಾಡಬಾರ್ದು.
ಗುರುಗಳೇ, ಇವಾಗ ಗಂಟೆನ ನಾವು ಮನೆಯಲ್ಲಿ ಇಟ್ಕೊಳ್ಬಹುದಾದರೆ ಯಾವ ಒಂದು ದಿಕ್ಕಿನಲ್ಲಿ ಇಟ್ಟರೆ ಸೂಕ್ತವಾಗಿರುತ್ತೆ, ಅದರ ಒಂದು ಲಾಭನ ನಾವು ಪಡ್ಕೋಬೋದು? ಅಂದರೆ ಇಂಥ ದಿಕ್ಕಿನಲ್ಲೇ ಇಡಬೇಕು ಅನ್ನೋದು ಇದೆಯಾ, ಇಲ್ಲ ಎಲ್ಲನ ಇಟ್ಟರೂ ಪರವಾಗಿಲ್ವಾ?
ಇದು ಒಳ್ಳೆ ಪ್ರಶ್ನೆ. ಸಾಮಾನ್ಯವಾಗಿ ಜನಗಳಿಗೆ ಗೊತ್ತಿರುತ್ತೆ, ಯಾರು ಗೊತ್ತಿಲ್ವೋ ಅವರಿಗೆ ನಾನು ನನ್ನ ಕಡೆ ಏನು ಗೊತ್ತಿದ್ದೋ ಅದು ಹೇಳ್ತಾ ಇದ್ದೀನಿ, ಮತ್ತು ಗೊತ್ತಿರೋರ ಹತ್ರ ವಿನಮ್ರನಾಗಿ ನಾನು ಪ್ರಾರ್ಥನೆ ಮೂಲಕ ಹೇಳ್ತಾ ಇದ್ದೀನಿ. ಯಾವಾಗಲೂ ನಾವು ಭಗವಂತ ಭಗವತಿ ಅಥವಾ ನಮ್ಮ ಮನೆಯಲ್ಲಿ ಯಾವ ಒಂದು ಮೂರ್ತಿ ಇರುತ್ತೋ ಅಥವಾ ಯಾವುದೋ ಒಂದು ದೇವತಾ ಫೋಟೋಗಳಿರುತ್ತೋ ಅಥವಾ ದೇವತಾ ಚಿತ್ರಗಳಿರುತ್ತೋ ಅಥವಾ ಯಾವುದಾನ ದೇವತಾ ಮೂರ್ತಿಗಳು ಇಟ್ಕೊಂಡಿರ್ತೀವೋ ಆ ಮೂರ್ತಿಯ ಬಲಭಾಗದಲ್ಲಿ ಘಂಟೆಯನ್ನು ನಾವು ಯಾವಾಗಲೂ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಇವತ್ತಿನ ದಿವಸಗಳಲ್ಲಿ ತುಂಬ ಗ್ರಾನೈಟು ಮಾರ್ಬಲ್ಸು ಎಲ್ಲ ಬಂದಿರೋದ್ರಿಂದ ಏಕಾಏಕಿ ನೇರವಾಗಿ ಈ ಘಂಟೆಗಳನ್ನ ಆ ಗ್ರಾನೈಟ್ ಮೇಲೆ ಇಡಬಾರ್ದು. ಅದಕ್ಕೊಂದು ಹಲಿಗೆಯ ಪೀಠ ಅಥವಾ ಯಾವುದಾನ ಒಂದು ಮೂರು ಕೋಣದ್ದೋ ನಾಲ್ಕು ಕೋಣದ್ದೋ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಈ ಘಂಟೆನ ಇಡಬೇಕು ಅಂತ. ಇದಕ್ಕೆ ಕಾರಣ ಏನು ಅಂತಂದರೆ, ನಾವು ಘಂಟಾ ವಾದನ ಮಾಡಿದ ಮೇಲೆ ಅದು ಲಯ ಆಗುತ್ತೆ. ಆ ಲಯ ಆಗೋದು ಝೀರೋಗೆ ಲಯ ಆಗುತ್ತೆ. ಅಂದರೆ ನಮ್ಮ ಕಿವಿ ಕೇಳೋಷ್ಟೊತ್ತಿಗೆ ಟೆನ್ ಡೆಸಿಮಿಲ್ಸು, ಟೆನ್ ಡೆಸಿಮಿಲ್ಸ್ಗಿಂತ ಕೆಳಗಡೆ ಕೇಳಲ್ಲ, ಆದರೂ ನಾದ ಬರ್ತಾ ಇರುತ್ತೆ. ಆ ಆ ನಾದ ಬರ್ತಾ ಇರೋದನ್ನ ಚೆಕ್ ಮಾಡಬೇಕಂದ್ರೆ ಆ ಗಂಟೆ ನಾದ ನಮ್ಮ ಕಿವಿ ಕೇಳಿದ ನಿಂತ ಮೇಲೂ ನಾವು ಏನಾರ ಗಂಟೆನ ಅಡಿಭಾಗದಲ್ಲಿ ಆ ಗೋಲ ಭಾಗದಲ್ಲಿ ಹಿಡಿದ್ರೆ ಅಲ್ಲಿ ವೈಬ್ರೇಷನ್ ಆಗೋದು ಗೊತ್ತಾಗ್ತಾ ಇರುತ್ತೆ. ಅಂದರೆ ಪ್ರಣವನಾದ ಪೂರ್ತಿಯಾಗಿ ಕೇಳಬೇಕು, ಆವಾಗ ಪ ಸಂಪೂರ್ಣ ಫಲ ಬರುತ್ತೆ. ಆವಾಗ ನಾವೇನಾನ ಗಂಟೆನ ಕಲ್ಲಿನ ಮೇಲೋ ಅಥವಾ ಯಾವ್ದಾನ ಒಂದು ನೆಲದ ಮೇಲೋ ಇಟ್ಟಾಗ ಏನಾಗುತ್ತೆ ಅಂದರೆ ಆ ಗಂಟೆಯ ಗೋಲ ತಿರ್ಗಾ ಕಂಪನ ಉಂಟಾಗತ್ತೆ. ಅದನ್ನು ನಾವು ಗುಂಜನ ಸ್ವರಗಳು ಅಂತೀವಿ. ಗುಂಜನ ಸ್ವರಗಳಿಂದ ಅಷ್ಟು ಫಲಗಳು ಬರಲ್ಲ. ನಾವು ಒಳ್ಳೆಯದನ್ನು ಊಟ ಮಾಡಿ ಯಾವುದೋ ಬ್ಯಾಡದನ್ನು ತಿಂದಾಗ ಅದು ಅಜೀರ್ಣ ಆಗುತ್ತೆ. ಆ ಥರ ಪೀಠ ಇಡಿ ಅಂತ ಹೇಳಿದ್ದು ವೈಜ್ಞಾನಿಕವಾಗಿದೆ. ಗುಂಜನ ಸ್ವರಗಳು ಬರಬಾರ್ದು. ಮತ್ತು ಈ ಘಂಟಾ ವಾದನ ಮಾಡುವಾಗ ಯಾವ ರೀತಿಯಾಗಿದೆಯಪ್ಪ ಅಂದರೆ, ಧರ್ಮಶಾಸ್ತ್ರದ ಪ್ರಕಾರ ಏನು ಹೇಳುತ್ತೆ ಅಂತಂದರೆ, ಗಂಟೆಯನ್ನು ನಾವು ಪೂಜಾ ಕಾಲದಲ್ಲಿ ಪ್ರಾರಂಭ ಮಾಡುವಾಗ ನಾನು ಆ ಈ ಹಿಂದೆ ಹೇಳ್ದಂಗೆ ಘಂಟಾ ವಾದನ ಮಂತ್ರ ಹೇಳಿ ಗಂಟೆಯನ್ನು ಮೂವತ್ತೆರಡು ಸರ್ತಿ ಅಲ್ಲಾಡಿಸ್ಬೇಕು. ಅಂದರೆ ಹದಿನಾರು ಸರ್ತಿ ಬಲಭಾಗ, ಹದಿನಾರು ಸರ್ತಿ ಎಡಭಾಗ. ಅಂದರೆ ಏಕಮುಖ ದ್ವಿಮುಖ ತಾಟನೆಗಳು ತಗೊಂಡ್ರೆ ಮೂವತ್ತೆರಡು ಬಾರಿ ಗಂಟೆಯ ವಾದನವನ್ನು ಮಾಡಬೇಕು. ಕನಿಷ್ಠ ಹತ್ತರಿಂದ ಹನ್ನೆರಡು ಸರ್ತಿ ಅದು ಅದರ ಪ್ರತಿಧ್ವನಿ ಬರಬೇಕು. ಮೂಲಧ್ವನಿ ಓಂಕಾರ, ಅದರ ಪ್ರತಿಧ್ವನಿ ಓಂಕಾರ. ಮಿನಿಮಮ್ ಎಂಟರಿಂದ ಹತ್ತು ಸರ್ತಿ ಬರಬೇಕು. ನಮ್ಮದ್ರಲ್ಲೆಲ್ಲ ಮೂವತ್ತೆರಡರಿಂದ ನಲ್ವತ್ತು ಸರ್ತಿ, ಅರವತ್ತು ಸರ್ತಿ, ಎಪ್ಪತ್ತು ಸರ್ತಿ, ಎಂಬತ್ತು ಸರ್ತಿ ಎಲ್ಲ ಬರುತ್ತೆ. ಅದು ವಿವಿಧವಾದ ಮಾಡ್ಲುಗಳ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಪ್ರಣವನಾದ ಓಂಕಾರ ಧ್ವನಿ, ಓಂಕಾರ ಪ್ರತಿಧ್ವನಿ ಪೂಜೆಗೂ ಮತ್ತು ಧ್ಯಾನಕ್ಕೂ ಏಕಾಗ್ರತೆಗೂ ನಮ್ಮ ಒಂದು ಸಾಧನಾ ಮಾರ್ಗಕ್ಕೂ ಉತ್ತಮ ಸಾಧನ ಅಂತ ಹೇಳ್ಬೋದು.
ಆ, ಮತ್ತೆ ಗುರುಗಳೇ, ಇವಾಗ ದೇವರ ಮನೆಯಲ್ಲಿ ನಾವು ಎಷ್ಟು ಬಾರಿ ಈ ಗಂಟೆಯನ್ನು ನಾವು ಆ, ಬಾರಿಸಬೇಕು? ಅನ್ ಅ- ಅದೇ ಏನಾನ ಒಂದು ಆ, ನಿರ್ದಿಷ್ಟವಾದ ಒಂದು ಸಮಯ ಇದೆಯಾ, ಇಂಥ ಸಮಯದಲ್ಲೇ ಬಾರಿಸ್ಬೇಕು ಅಂತ? ಸೊ ನಾರ್ಮಲ್ ಆಗಿ ನಾವು ಪೂಜೆಯ ಸಮಯದಲ್ಲಿ ನಾವು ಗಂಟೆಯನ್ನು ಬಾರಿಸ್ತೀವಿ.
ಹ್ಮ್ ಇದು ಏನಂತಂದ್ರೆ ನೀವು ಕೇಳ್ತಾ ಇರೋದು ಹೆಂಗಿದೆ ಅಂದರೆ, ಪೂಜಾ ಕಾಲದಲ್ಲಿ ಘಂಟಾ ವಾದನದ ವಿಧಿ ಬಗ್ಗೆ ಕೇಳ್ತಾ ಇದ್ದೀರಾ.
ಹೌದು.
ಇದರಲ್ಲಿ ನೋಡಿ, ಪೂಜೆಗಳಲ್ಲಿ ನಾನಾ ವಿಧಗಳಿದೆ. ಪಂಚೋಪಚಾರ ಪೂಜೆ ಇದೆ, ಷೋಡಶೋಪಚಾರ ಪೂಜೆ ಇದೆ, ಕ್ಷಿಪ್ರ ಪೂಜೆ ಅಂತಿದೆ. ಈ ಕ್ಷಿಪ್ರ ಪೂಜೆ ಅನ್ನೋದಕ್ಕೆ ನಾವೆಲ್ಲರೂ ಅಡಿಟ್ ಆಗಿಬಿಟ್ಟಿದ್ದೀವಿ. ಏನಿಲ್ಲ ಅಂದರೂ ದೇವರಿಗೊಂದು ನೈವೇದ್ಯ ಮಾಡೋದು, ಮಂಗಳಾರತಿ ಮಾಡೋದು, ಧೂಪ ದೀಪ ಆರತಿ ಮಾಡೋದು, ಇದು ಮಾಮೂಲಿ. ಆದರೆ ಪಂಚ ಪಂಚೋಪಚಾರ ಪೂಜೆ, ಷೋಡಶೋಪಚಾರ ಅಂತ ಉಂಟು. ಇದರಲ್ಲೇ ಹೆಂಗೆ ಮಾಡ್ತಾರೆ ಅಂತಂದರೆ, ಏಕಮುಖ ಏಕಮುಖ ತಾಟನ, ದ್ವಿಮುಖ ತಾಟನ ಅಂತಿದೆ. ಏನಂತಂದರೆ, ಈಗ ನಾನು ಯಾವುದೋ ಒಂದು ದೇವತಾ ಮೂರ್ತಿಗೆ ಜಲದಿಂದ ಅಭಿಷೇಕ ಮಾಡ್ತಾ ಇದ್ದೀನಿ, ಅಂದರೆ ಶುದ್ಧೋದಕ ಮಾಡ್ತಾ ಇದ್ದೀನಿ, ಏಕಮುಖ ತಾಟನ, ಒಂದು ಸೈಡಲ್ಲೇ ನಾಲ್ಗೆ ವಾದನ ಮಾಡಬೇಕು. ಅಂದರೆ ಬಲಗೈಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಎಡಗೈ ತಗೋಬೇಕು. ಅಂದರೆ ಎಡಗೈಯಲ್ಲಿ ವಾದನ ಮಾಡೋದಕ್ಕೆ ಅಧಿಕಾರ ಇಲ್ಲ, ಯಾರಿಗೂ ಅಧಿಕಾರ ಇಲ್ಲ.
ಹ್ಮ್.
ಅದು ಗೃಹಸ್ಥರಿರಲಿ, ಬ್ರಹ್ಮಚಾರಿ ಇರಲಿ, ಅಥವಾ ಯತಿಗಳಿರಲಿ, ಅಥವಾ ಸಾಧನ ಮಾಡ್ಕೊಂತಹ ಆತ್ಮ ಸಾಧಕರಿರಲಿ, ಎಡಗೈಯಲ್ಲಿ ಗಂಟಾ ವಾದನ ಮಾಡಬಾರ್ದು.
ಸೊ ಎಡಗೈಲಿ ಮಾಡಬಾರ್ದು.
ಆದರೆ ಮಾಡಬಾರದು ಮಾಡಬಾರ್ದು ಆದರೆ ಆದರೆ ಒಂದು ಧರ್ಮನೀತಿ ಏನು ಹೇಳುತ್ತೆ ಅಂತಂದರೆ, ಬಲಗೈಯಲ್ಲಿ ನಾನು ದೇವತಾ ಅರ್ಚನೆ, ದೇವತಾ ಪೂಜೆ, ದೇವತಾ ಕಾರ್ಯಗಳು ಮಾಡ್ತಾ ಇದ್ದೀನಿ ಅಂದರೆ ಎಡಗೈಗೆ ಮಾಡೋದಕ್ಕೆ ಅವಕಾಶ ಇದೆ. ಅಂದರೆ ಎರಡೂ ಕೈಯಲ್ಲಿ ಕೈಂಕರ್ಯ ಮಾಡೋಕ್ಕುಂಟು, ಬರೀ ಎಡಗೈಯಲ್ಲಿ ಮಾಡೋಂಗಿಲ್ಲ.
ಹಾಂ ಹಾಂ
ನಾವು ಬಲಗೈಯಲ್ಲಿ ಅಭಿಷೇಕ ಮಾಡ್ತಾ ಇರುವಾಗ, ಜಲಾಭಿಷೇಕ ಮಾಡುವಾಗ, ಶುದ್ಧೋದಕ ಮಾಡ್ತಾ ಇರುವಾಗ ಏಕಮುಖ ತಾಟನ, ಮತ್ತು ಪಂಚಾಮೃತ ಅಭಿಷೇಕ ಮಾಡ್ತಾ ಇರುವಾಗ ಏಕಮುಖ ತಾಟನ, ಮತ್ತು ನಾವು ಧೂಪ, ದೀಪ, ನೈವೇದ್ಯ ಮತ್ತು ಮಹಾಮಂಗಳಾರತಿಗಳಲ್ಲಿ ದ್ವಿಮುಖ ತಾಟಗಳನ್ನು ಮಾಡಬೇಕು. ಇದು ಪೂಜಾ ವಿಧಿ ಪದ್ಧತಿ. ಅದು ನಮ್ಮ ಮನೆಗಳಲ್ಲಾಗಲಿ ಅಥವಾ ಯಾವುದೇ ದೇವಸ್ಥಾನದ ಗರ್ಭಗುಡಿಗಳಾಗಲಿ. ಇದು ಯಾವ ರೀತಿಯಾಗಿ ತಂದಿದ್ರಪ್ಪ ಅಂದರೆ ಮಹರ್ಷಿಗಳು ಅಂತರ್ದರ್ಶನದ ವಿಷಯ ಉಂಟು. ಇದು ಬಹಿರ್ದರ್ಶನದ ವಿಷಯ ಏನಂತಂದರೆ, ಹಳೆ ಕಾಲದಲ್ಲೆಲ್ಲ ಈ ಥರ ಮೊಬೈಲು, ಈ ಥರ ಅಸೆಸರೀಸು ಏನು ಯಾವ ಟೈಮಿಂಗ್ಸು ಅಂತ ಏನಿರಲಿಲ್ಲ. ಬೆಳಗಾಗಿದ್ರೆ ಪೂಜೆ ಮಾಡೋರು. ಪೂಜೆಗೆ ಬರ್ತಕ್ಕಂಥ ಗೋಪುರದಿಂದ ಆಚೆ ಅಥವಾ ದೂರದಿಂದ ಬರ್ತಾ ಇರೋರಿಗೆ ಏಕಮುಖ ತಾಟನ ಆಗ್ತಾ ಇದೆ ಅಂದರೆ ಪೂಜಾ ಕೈಂಕರ್ಯ ನಡೀತಾ ಇದೆ ಅಂತ.
ನಡೀತಾ ಇದೆ. ಹ್ಮ್
ಅದೇ ನಿಮಗೆ ದ್ವಿಮುಖ ತಾಟನ ಆಗ್ತಾ ಇದೆ, ದೊಡ್ಡ ಗಂಟೆ ವಾದನ ಆಗ್ತಾ ಇದೆ, ಚಿಕ್ಕ ಗಂಟೆಗಳು ವಾದನ ಮಾಡ್ತಾ ಇದ್ದಾರೆ ಅಂದರೆ ನೀನು ಬೇಗ ಹೋಗ್ಬೇಕು, ಮಹಾಮಂಗಳಾರತಿ ನಡೆಯುತ್ತೆ, ಇನ್ನೇನು ಬಾಗ್ಲಾಗ್ತಾರೆ ಅಂತ ಒಂದು ಸಂಕೇತ.
ಹ್ಮ್
ಎರಡನೇದಾಗಿ ಅಂತರ್ದರ್ಶನ ವಿಷಯದಲ್ಲಿ ನಮಗೆ ಪ್ರಾಣಾಪಾನಗಳು ಸಮಾಯುಕ್ತವಾಗಬೇಕಂತಂದರೆ ಇದನ್ನೆಲ್ಲ ತಂದಿರತಕ್ಕಂಥ ವಿಷಯ. ಏಕಮುಖ ತಾಟನ ಒಂದು ರೀತಿಯಾದ ಪ್ರಾಣಾಯಾಮವನ್ನು ಕೊಡುತ್ತೆ ಮತ್ತು ದ್ವಿಮುಖ ತಾಟನ ಇನ್ನೊಂದು ರೀತಿಯಾದ ಪ್ರಾಣಾಯಾಮ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದೇನಂತಂದರೆ, ನಮ್ಮ ಉಸಿರಾಟಗಳು ಗತಾಗತಿಗಳು ಸಮವಾಗ್ಬಿಟ್ರೆ ನಾವು ಸಮಾಜ ಸ್ಥಿತಿಗೆ ಹೋಗ್ತೀವಿ. ಅಂದರೆ ವಿಷಯ ಇರೋದಿಷ್ಟೇ, ಹಂಸೋಹಂ ಸೋಹಂ ಹಂ ಸೋಹ ಹಂ ಸೋಹಂ ಸೋಹೋ ಹಂ ಸಹ. ಅಂದರೆ ನಮಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ನಾವು ಉಸಿರಾಟ ಆಡ್ತಾ ಇದೀವಿ ಅಂದರೆ ನಮ್ಮಲ್ಲಿ ಹಂಸೋಹ ಹಂಸೋಹ ಸೋಹಂ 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 ಅದು ನಡೀತಾನೇ ಇದೆ. ಸೋಹಂ ಸೋಹಂ ಅನ್ನೋದು ಏನಾನ ನಿಂತ್ಕೊಂಡ್ಬಿಟ್ರೆ, ಪ್ರಾಣಾಪಾನ ಸಮಾಯುಕ್ತ ಆಗ್ಬಿಟ್ರೆ ಪ್ರತಿಯೊಬ್ಬರಿಗೂ ಕೇಳುತ್ತೆ ಪ್ರಣವನಾದ ಓಂಕಾರ. ಅದಕ್ಕೆ ಈ ಸಾಧನೆಗಳು, ಈ ಒಂದು ವಿಧಿಗಳು, ಪೂಜಾ ಪದ್ಧತಿಗಳು, ಮಹರ್ಷಿಗಳ ಆಚರಣಾ ಕ್ರಮ ಅಂದರೆ ಅವ್ರು ಏನು ಕಂಡು ಉಂಡಿದ್ರೋ ಅಂಥ ಒಂದು ಸಂತೋಷವನ್ನು ಅವ್ರು ಎಲ್ಲರಿಗೂ ಸಿಗಲಿ ಅಂತ ನಾನಾ ಮಾರ್ಗಗಳು ತಂದಿದ್ದಾರೆ. ಇದು ಒಂದು ಮೋಕ್ಷ ಮಾರ್ಗವೇ.
ಬಹಳ ಚೆನ್ನಾಗಿ ಹೇಳಿದ್ದೀರಾ ಗುರುಜಿ.
ಮತ್ತೆ ನೀವು ಕೇಳಲಿಲ್ಲ, ಜನಗಳಲ್ಲಿ ಆ ಪ್ರಶ್ನೆ ಇರ್ಬೋದು, ಪ್ರಣವದ ವ್ಯಾಪ್ತಿ, ಪ್ರಣವದ ವಿಸ್ತಾರ ಏನು ಅಂತ.
ಹ್ಮ್
ಇಡೀ ಬ್ರಹ್ಮಾಂಡ ಪ್ರಣವ, ತಸ್ಯ ವಾಚಕ ಪ್ರಣವ. ಅಂದರೆ ಪರಂಜ್ಯೋತಿ ತಾನೇ ತಾನಾಗಿ ಬೆಳಗ್ತಾ ಇತ್ತು. ತಾನು ಬಹು ಆಗಬೇಕು, ತಾನು ವಿಸ್ತಾರ ಆಗಬೇಕು, ತಾನು ತಾನು ಪ್ರಪಂಚವನ್ನ ಸೃಷ್ಟಿಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಾಗ ಒಂದು ಹೆಜ್ಜೆ ಮುಂದೆ ಬಂತು, ಅದರಿಂದ ಇನ್ನೊಂದು ಹೆಜ್ಜೆ ಮುಂದೆ ಬಂತು. ಆ ಜ್ಯೋತಿ ರೂಪವಾಗಿ ಮುಂದೆ ಬಂದಿದ್ದೇ ಅಕಾರ ಉಕಾರ ಮಕಾರ ನಾದ ಬಿಂದು. ಅಂದರೆ ಜ್ಯೋತಿ ರೂಪದಿಂದ ಬಂದಂತಹ ಒಂದು ಪ್ರಣವನಾದ ಜ್ಯೋತಿ ರೂಪದಲ್ಲೇ ನಾವು ಲಯ ಆಗಬೇಕು. ನಾವೆಲ್ಲ ಭಗವಂತನ ಮಡಿಲಲ್ಲಿ ಇದ್ದವರು, ಭಗವಂತನಿಂದ ಜ್ಯೋತಿ ರೂಪದ ಕಣಗಳು ನಾವೆಲ್ಲ. ಆ ಜ್ಯೋತಿ ರೂಪದ ಕಣಗಳು ಎಲ್ಲೋಗ್ಬೇಕು ಅಂದರೆ ಜನನ ಮರಣ ಚಕ್ರದಲ್ಲಿ ನಾವು ಬಿದ್ದು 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 ಒದ್ದಾಡ್ತಾ ಇದ್ದೀವಿ. ನಮ್ಮ ಜೀವದ ಬಯಕೆ ಏನಪ್ಪ ಅಂದರೆ ಭಗವಂತ ಬೇಕು, ಅದೊಂದು ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಕಣ್ಣಿಗೆ ಏನೇನು ಇಂದ್ರಿಯ ಸುಖಗಳಿದೆಯೋ ಅದಕ್ಕೆ ನಾವು ಹಾತೊರಿತಾ ಇದ್ದೀವಿ. ಆದರೆ ಎಲ್ಲರೂ ಅಂತ ನಾನು ಹೇಳಲ್ಲ, ಆದರೆ ಮೋಸ್ಟ್ ಆಫ್ ದೆಮ್ ನಾವೆಲ್ಲರೂ ಇಂದ್ರಿಯ ಸುಖಗಳಿಗೆ ಆಸೆಪಟ್ಟು ಜೀವನವನ್ನು ನಡೆಸ್ತಾ ಇದ್ದೀವಿ. ನಾಳೆ ಹಿಂಗಿರಬೇಕು, ನಾಡಿದ್ದಂಗಾಗಬೇಕು, ನಾನು ಹಿಂಗಿರಬೇಕು. ಆದರೆ ಜೀವದ ಬಯಕೆ ಏನಪ್ಪ ಅಂದರೆ ಭಗವಂತನ ನೋಡಬೇಕು ಅಂತ. ಅದೊಂದನ್ನು ಮರೀದಿಲ್ಲ ಅಂತಂದರೆ ಇದನ್ನೆಲ್ಲ ಸಾಧನೆಗಳು ಬೇಕಾಗತ್ತೆ. ಏನಾಗುತ್ತೆ ಅಂತಂದರೆ, ನಮ್ಮ ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ದಂಥ ಒಂದು ಉದಾಹರಣೆ ಹೇಳ್ತೀನಿ. ಒಂದು ಬೀಜ ಇದೆ, ಆ ಬೀಜದ ಪರಿಪೂರ್ಣತೆ ಯಾವಾಗಪ್ಪ ಅಂತಂದರೆ, ಬೀಜ ನೆಟ್ಟು ಮಾವಿನ ಗಿಡ ಆಯಿತು, ಮಾವಿನ ಕೊಂಬೆ ಆಯಿತು, ಮಾವಿನ ಎಲೆ ಆಯಿತು, ಮಾವಿನ ಹೂವು ಆಯಿತು. ಅಷ್ಟಕ್ಕೆ ನಿಂತ್ಕೊಂಡ್ಬಿಟ್ರೆ ಅದು ಪೂರ್ಣ ಅಲ್ಲ. ಅದು ಮಾವಿನ ಹಣ್ಣಾಗಿ, ಮಾವಿನ ಬೀಜವಾಗಿ, ಬಹು ಬೀಜವಾಗಿ ತಿರ್ಗಾ ಮಹ ಮಾವಿನ ಮರ ಆಯಿತು.
ಹೌದು,
ಅಂದರೆ ಬೀಜ ವೃಕ್ಷ ನ್ಯಾಯ ಅಂತ. ಬೀಜದಿಂದ ಪ್ರಾರಂಭವಾಗಿ ಬೀಜದಲ್ಲೇ ನಿಲ್ಲಬೇಕು. ಅಂದರೆ ನಾವು ಪ್ರಣವದಿಂದ ಬಂದಿದ್ದೀವಿ, ಜ್ಯೋತಿ ರೂಪದಿಂದ ಬಂದಿದ್ದೀವಿ, ಭಗವಂತನಿಂದ ಬಂದಿದ್ದೀವಿ, ಭಗವಂತನಲ್ಲೇ ಹೋಗಿ ಸೇರ್ಕೋಬೇಕು ಅನ್ನೋಕ್ಕೆ ಇವೆಲ್ಲ ಮಾರ್ಗಗಳು.
ಬಹಳ ಚೆನ್ನಾಗಿದೆ.
ಪ್ರಣವದ ವಿಸ್ತಾರ, ವ್ಯಾಪ್ತಿ ಎಲ್ಲ ಕಡೆ ಇದೆ. ಇವಾಗ ನಮ್ಮ ಬ್ರಹ್ಮಾಂಡ ಪಿಂಡಾಂಡಗಳಲ್ಲಿ ಪ್ರಣವ ಇದೆ ಅನ್ನೋದಕ್ಕೆ ಒಂದೇ ಹೇಳೋದು. ಈಗ ಆಚೆ ಕಡೆ ಗಾಳಿ ಇದೆಯಾ, ಆಚೆ ಕಡೆ ಪಂಚಭೂತಗಳಿದೆಯಾ, ಹೆಂಗಿದೆ, ಯಾರು ಮಾಡಿದ್ರು? ಅವೆಲ್ಲವೂ ಸೃಷ್ಟಿಕ್ರಿಯೆಯಿಂದ ಆಯಿತು. ಅದೇ ರೀತಿ ಈಗ ನಾಸಾದಲ್ಲಿ ಒಂದು ಕಂಡುಹಿಡಿದರೆ ಸೂರ್ಯನ ಹತ್ರ ಪ್ರಣವನಾದ ಬರ್ತಾ ಇದೆ, ಓಂಕಾರ ಬರ್ತಾ ಇದೆ ಅಂತ ಆಲ್ರೆಡಿ ಅನಾಲಿಸಿಸ್ ಮಾಡಿ ಅವರು ಅವರ ಇದರಲ್ಲಿ ವೆಬ್ಸೈಟಲ್ಲಿ ಇದೆ. ಆ ಪ್ರಣವನಾದ ಇದೆಯಲ್ಲ, ಅದು ಪ್ರಣವನಾದ. ನಮ್ಮ ದೇಹದೊಳಗಡೆ ಇರೋದು ಪ್ರಣವನಾದ. ಅಂದರೆ ಪ್ರಣವನಾದ ಬಿಟ್ಟು ಇಲ್ಲವೇ ಇಲ್ಲ. ನಾವು ಉಸಿರಾಡ್ತಾ ಇದ್ದೀವಿ ಅಂತಂದರೆ ಅದೇ ಹಂಸೋಹಂ. ಹಂಸೋಹಂ ಸೇರೋ ಜಾಗ ಯಾವುದಪ್ಪ ಅಂದರೆ ಪ್ರಣವ. ಏನಂದರೆ ನಮ್ಮ ದೇಹದಲ್ಲಿ ಒಟ್ಟು ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ. ಎಪ್ಪತ್ತೆರಡು ಸಾವಿರ ನಾಡಿಗಳಂತಲ್ಲಿ ಮೂವತ್ತಾರು ಸಾವಿರ ಹೆಣ್ಣಾಡಿ, ಮೂವತ್ತಾರು ಸಾವಿರ ಗಂಡಾಡಿಗಳಿದೆ. ಇದು ಪ್ರಮುಖವಾದ ನಾಡಿ ಮಾರ್ಗಗಳು. ಈ ನಾಡಿ ಮಾರ್ಗಗಳಲ್ಲಿ ಮುಖ್ಯವಾಗಿ ನೂರ ಎಂಟು ಅಂತ ವಿಭಾಗಿಸಿದ್ದಾರೆ. ಆ ನೂರ ಎಂಟನ್ನು ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗ್ತಾ ಇಲ್ಲ ಈಗ ನಾನು. ಅದರಲ್ಲಿ ಮೂರನ್ನ ತುಂಬ ಪ್ರಮುಖ ನಾಡಿಗಳು ಅಂತಾರೆ. ಪ್ರಮುಖ ನಾಡಿಗಳು ಯಾವ್ಯಾವಪ್ಪ ಅಂದರೆ, ಎಡ ಅಂದರೆ ಇಡ, ಎಡಭಾಗದಲ್ಲಿ ಇಡ, ಪಿಂಗಳ, ಸುಷುಮ್ನ. ಎಡ ಇಡ ಅಂದರೆ ಎಡಭಾಗದಲ್ಲಿ ಇಡ ಬರುತ್ತೆ, ಬಲಭಾಗದಲ್ಲಿ ಪಿಂಗಳ ಬರುತ್ತೆ, ಸುಷುಮ್ನ ನಾಡಿ ಮಧ್ಯ ಮಾರ್ಗದಲ್ಲಿ ಬರುತ್ತೆ. ನಮ್ಮ ಉಸಿರಾಟ ಕ್ರಮಗಳೆಲ್ಲ ಎಡ ಮತ್ತು ಬಲದಲ್ಲಿ ಹೋಗ್ತಾ ಇರುತ್ತೆ. ಅದು ಸಂಧಿ ಆರು ಭಾಗದಲ್ಲಿ ಆಗುತ್ತೆ. ನಮ್ಮ ಬೆನ್ನಿನ ಹುರಿಯ ಭಾಗದಲ್ಲಿ ಆರು ಭಾಗಗಳಲ್ಲಿ ಅದು ಸಂಧಿ ಕೇಂದ್ರಗಳಿದೆ. ಆ ಸಂಧಿ ಕೇಂದ್ರಗಳು ಯಾವ್ಯಾವಪ್ಪ ಅಂತಂದರೆ ಆರು ಚಕ್ರಗಳಂತ, ಅದರಲ್ಲಿ ಮೂರು ಗ್ರಂಥಿಗಳಂತ. ಈ ಸುಷುಮ್ನ ನಾಡಿದಲ್ಲಿ ನಮ್ಮ ಜೀವ ಪ್ರವೇಶ ಆದಾಗ ಏನಾಗುತ್ತೆ, ಪ್ರಣವನಾದ ಕೇಳುತ್ತೆ. ಅದನ್ನು ಯಾವ ರೀತಿಯಾಗಿ ಮಹರ್ಷಿಗಳು ಕಂಡಿದಾರಪ್ಪ ಅಂದರೆ, ತಮ್ಮ ಯೋಗ ದಮ ಸಮಾಧಿಯ ಸ್ಥಿತಿಗಳಲ್ಲಿ ಒಂದು ಅವರು ಸಹಸ್ರಾರದಲ್ಲಿ, ಅವರ ತಲೆಯ ಮೇಲೆ ಸಹಸ್ರಾರದಲ್ಲಿ ಜ್ಯೋತಿ ರೂಪದಲ್ಲಿ ಕಂಡಿರ್ಬೋದು, ಅಥವಾ ಪ್ರಣವನಾದ ಕೇಳಿ ಜ್ಯೋತಿ ರೂಪ ಕಂಡಿರ್ಬೋದು, ಅಥವಾ ಪ್ರಣವಾಕ್ಷರ ಕಂಡು ಜ್ಯೋತಿ ರೂಪ ನೋಡಿರ್ಬೋದು, ಅಥವಾ ಏಕಕಾಲದಲ್ಲಿ ಪ್ರಣವಾಕ್ಷರ ಮತ್ತು ಜ್ಯೋತಿ ರೂಪ ಕಂಡಿರ್ಬೋದು. ಇದು ಭಾರತೀಯ ಅಂತರ್ದರ್ಶನದ ವಿಷಯ. ಇದನ್ನು ನಾವು ಸಾಧನೆ ಮಾಡಿದ್ರೆ ಅದನ್ನು ನಾವು ಪಡಿಬೋದು, ನಾವು ಇವತ್ತಿಗೂ ಅದು ನೋಡೋಕ್ಕೆ ಸಾಧ್ಯ ಎಂಬುದಾಗಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಭಾಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೀರಾ ಗುರುಗಳೇ. ಯಾಕಂದರೆ ನಮ್ಮ ಶರೀರದಲ್ಲಿ ನಮಗೆ ಗೊತ್ತಿಲ್ಲದೇನೆ ಒಂದು ಪ್ರಣವನಾದ ಆಗ್ತಾ ಇದೆ, ಆದರೆ ನಮಗೆ ಗೊತ್ತಾಗ್ತಾ ಇಲ್ಲ ಅದು.
ನಾವು ಗಮನಿಸ್ತಾ ಇಲ್ಲ, ಆ ಕಡೆ ನಾವು ಯೋಚನೆ ಮಾಡ್ತಾ ಇಲ್ಲ, ಅನ್ವೇಷಣೆ ಮಾಡ್ತಾ ಇಲ್ಲ.
ಸೊ ಅದೇ ಗಮನ ಗಮನ ಆ ಕಡೆ ಕೊಡ್ತಾ ಇಲ್ಲ,
ನಮಗೆ ಉಸಿರಾಡ್ತಾ ಇದೀವಿ ಅಂದರೆ ಹಂಸೋಹಂ.
ಹ್ಮ್
ಆ ನಾವೇನು ಬೇಡ, ನೀವು ಒಂದು ಸರ್ತಿ ನೀವು ಬೆಳಗ್ಗೆಗೆ ಐದು ಗಂಟೆಗೆ ಎದ್ದುಬಿಟ್ಟು ಅಥವಾ ನಿಮ್ಗೆ ಯಾವುದೇ ಟೈಮ್ ಸಿಕ್ಕಿದಾಗ ಎರಡೂ ಕಿವಿಗಳನ್ನ ತರ್ಟಿ ಸೆಕೆಂಡ್ಸ್ ಇಟ್ಕೊಳ್ಳಿ, ಒಳಗಡೆ ನಾದ ಕೇಳುತ್ತೆ. ಈಗ ಈಗ ನಿಮ್ಗೆ ಒಂದು ಪರೀಕ್ಷೆ ಮಾಡಿಸ್ತೀನಿ, ಏನು ಮಾಡಬೇಡಿ, ಹಿಂಗೆ ಎಡಗೈಲಿ ಹಿಂಗೆ ಕಿವಿ ಇಟ್ಕೊಳ್ಳಿ, ಸಮುದ್ರದ ಅಲೆ ಥರ ಕೇಳುತ್ತೆ. ಸ್ವಲ್ಪ ಗ್ಯಾಪ್ ಇಟ್ಕೋಬೇಕು,
ಹೌದು, ಸಮುದ್ರದ ಅಲೆ ಹೇಗೆ ಶಬ್ದ ಮಾಡುತ್ತೋ ಹಾಗೇ ಇದೆ, ಹಾಗೇ ಕೇಳ್ತಾ ಇದೆ.
ಕೇಳುತ್ತೆ. ಏನದು ಏನದು ನಾನು ಹೇಳ್ತೀನಿ, ಇದು ವೈಜ್ಞಾನಿಕವಾಗಿ ಸಮುದ್ರ ಎಲ್ಲಿಲ್ಲ, ನಮ್ಮ ಕ್ಯಾಮ್ರಾ ಇದೆ ಇಲ್ಲಿ ಮುಂದೆ, ವೀಕ್ಷಕರು ಮನೆಯಲ್ಲಿ ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದಾರೆ.
ಹ್ಮ್ ಹೌದು,
ನೀವು ಪ್ರಯತ್ನ ಮಾಡಿ, ಕ್ಲೀನಾಗಿ ಹಿಂಗೆ ಇಟ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಮುದ್ರದ ಅಲೆ ಕೇಳುತ್ತೆ.
ಪ್ರಯತ್ನ ಮಾಡ್ಬೋದು.
ಒಂದು ಐದರಿಂದ ಹತ್ತು ಸೆಕೆಂಡ್ ವೆಯ್ಟ್ ಮಾಡ್ಬೇಕು ನೀವು.
ಸೇಮ್ ನಾವು ಸಮುದ್ರದ ಮುಂದೆ ನಿಂತ್ಕೊಂಡಾಗ ಏನ್ ಶಬ್ದ ಕೇಳ್ತಾ ಇದೀವಿ ಅದೇ ರೀತಿ ಶಬ್ದ ಕೇಳ್ತಾ ಇದೆ.
ಅದು ಹೇಳ್ತೀನಿ, ಕೇಳುತ್ತೆ.
ಹ್ಮ್
ಸಮುದ್ರದ ಗಾಳಿ ಮತ್ತು ಸಮುದ್ರದ ಅಲೆ ಕೇಳ್ತಾ ಇದೆ ಅಂತಂದ್ರೆ ನಾವು ಸಮುದ್ರದ ಹತ್ರ ಇಲ್ಲ. ನಾನೇನು ಹೇಳಕ್ ಹೋಗ್ತಾ ಇದ್ದೀನಿ, ಬ್ರಹ್ಮಾಂಡ ಮತ್ತು ಪಿಂಡಾಂಡಗಳು ಒಂದೇ ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದೀನಿ. ಮತ್ತು ಆ ಬ್ರಹ್ಮಾಂಡದಲ್ಲಿ ಇರತಕ್ಕಂಥ ಪ್ರಣವನಾದ ನಮ್ಮಲ್ಲಿರೋ ಪ್ರಣವನಾದ ಒಂದೇ ಅಂತ ಹೇಳಕ್ ಹೋಗ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನಮ್ಮ ದೇಹದಲ್ಲಿ ಇವಾಗ ಕೇಳ್ತಾ ಇತ್ತಲ್ಲ ಇವಾಗ ಈ ಶಬ್ದ ಇನ್ಯಾವುದು ಅಲ್ಲ, ನಮ್ಮ ದೇಹದಲ್ಲಿ ಹರಿತಾ ಇರೋ ರಕ್ತದ ಶಬ್ದ ಅದು. ರಕ್ತ ಹರಿತಾ ಇರುತ್ತಲ್ಲ, ಆ ರಕ್ತದ ಶಬ್ದ ನಮಗೆ ಕಿವಿ ಕೇಳೋದು. ಸೊ ಅದು ಯಾವ ರೀತಿಯಾಗಿದೆಯಪ್ಪ ಅಂದ್ರೆ, ಬ್ರಹ್ಮಾಂಡದಲ್ಲಿ ಸಮುದ್ರದ ಅಲೆ ಮತ್ತು ಗಾಳಿ ಹೆಂಗಿದೆಯೋ ಹಾಗೆ ಕೇಳುತ್ತೆ.
ಅಲೆ ಹಾಗೆ ಕೇಳ್ತಾ.
ಇನ್ನೂ ಒಂದು ಪ್ರ ಪ್ರಯತ್ನ ಮಾಡ್ಬೋದು. ಯಾರನ್ನ ಬಲಮುರಿ ಅಥವಾ ಎಡಮುರಿ ಶಂಕಾಯನ ಇಟ್ಕೊಂಡಿದ್ರೆ ನಿಮ್ಮ ಮನೆಯಲ್ಲಿ, ಅದನ್ನು ಕಿವಿಗೆ ಇಟ್ಕೊಳ್ಳಿ, ಸಮುದ್ರದ ಅಲೆ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೇಳುತ್ತೆ. ಇದು ಭಾ ಎಷ್ಟೋ ಜನ ವೀಕ್ಷಕರಿಗೆ ಗೊತ್ತು, ಗೊತ್ತಿಲ್ಲದಿರೋರಿಗೆ ಈ ಪ್ರಯೋಗ ಮಾಡಿ ಅಂತ ಸಣ್ಣ ಪ್ರಯೋಗ ಹೇಳಿದೆ. ಆದರೆ ನಾವು ಇದು ಸುಮಾರು ಎರಡು ವರ್ಷದಿಂದ ಅನ್ವೇಷಣೆ ಮಾಡಿ ಈ ಒಂದು ಪ್ರಣವನಾದ ಗಂಟೆ, ನನ್ನ ಉದ್ದೇಶ ಇಷ್ಟೇನೆ, ಸಜ್ಜನರಿಗೆ ಸದ್ವಸ್ತು ಸಿಗಲಿ. ಇದನ್ನ ನಾವು ಆ್ಯಕ್ಚುಲಿ ಇದನ್ನು ನಾನು ಮ್ಯಾನುಫ್ಯಾಕ್ಚರರು, ಆದರೆ ನಂದು ಈ ಫೀಲ್ಡ್ ಅಲ್ಲ. ನನ್ನ ಫೀಲ್ಡ್ ಬಂದು ಮೂವತ್ತು ವರ್ಷ ನಾನು ಕನ್ಸ್ಯೂಮರ್ ಡ್ಯೂರಬಲ್ಲು ಮತ್ತು ಇಂಟೀರಿಯರ್ದು ಮ್ಯಾನುಫ್ಯಾಕ್ಚರರ್ ಆಗಿದ್ದೆ. ನನಗೆ ದೈವ ಯಾವ ರೀತಿಯಾಗಿ ಹಿಂಗೆ ಬಿಟ್ಕೊಟ್ರೋ ನನಗೆ ಗೊತ್ತಿಲ್ಲ. ಸಡನ್ನಾಗಿ ಟೂ ತೌಸಂಡ್ ಟ್ವೆಂಟಿ ಟೂ ನಾನು ಯಾವುದು ಬೇಡ ಅಂತ ಹೇಳಿ ನಿರ್ಧಾರ, ದೃಢ ನಿರ್ಧಾರ ತಗೊಂಡು, ಇಷ್ಟು ದಿವಸ ನಾನು ಜನಗಳಿಂದ ತಗೊಂಡಿದ್ದೆ, ಇನ್ನು ನಾನು ಜನಗಳಿಗೆ ಏನನ್ನ ಕೊಡಬೇಕು. ನಾನು ಭಾರತೀಯ ಮಹರ್ಷಿಗಳ ನೋಟದ ಶಬ್ದ ಮತ್ತು ಬೆಳಕಿನ ವಿಷಯದಲ್ಲಿ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಈ ಶಬ್ದದ ವಿಷಯದಲ್ಲಿ ಇಷ್ಟೆಲ್ಲ ಪ್ರಗತಿ ಬಂದಿದೆ, ನಿಮ್ಮ ಹತ್ರ ಇಷ್ಟವರೆಗೂ ಇಷ್ಟು ಜನರು ಇದನ್ನು ಆಪ್ಯಾಯಮಾನವಾಗಿ ತಗೊಂಡಿದ್ದಾರೆ ಅಂತಂದರೆ ಅದು ನಮ್ಮ ಗುರುಗಳ ಶಕ್ತಿ ಅಂತ ಹೇಳ್ತೀನಿ.
ನೀವು ಈಗಲೇ ತಿಳಿಸ್ಕೊಟ್ಟಾಗೆ ಒಬ್ಬ ನೀವು ಹಿಂದೆ ಹೇಳ್ದಾಗೆ ಎಂಟರ್ಪ್ರಿನರ್ ಆಗಿದ್ರಿ, ಒಂದು ಹಠಾತ್ತಾಗಿ ಒಂದು ನಿಮ್ಮ ಜೀವನದಲ್ಲಿ ಒಂದು ಆ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಬಂತು. ಸೊ ಇದು ಹೇಗೆ ಬಂತು ಇದು ಅಂದ್ರೆ, ನೀವು ಒಬ್ಬ ಎಂಟರ್ಪ್ರಿನರ್ ಆಗಿ ಪಕ್ಕ ಬಿಸ್ನೆಸ್ ಮೆನ್ ಆಗಿದ್ರಿ, ಸೊ ಅದಕ್ಕೂ ಮತ್ತೆ ಆಧ್ಯಾತ್ಮಿಕತೆಗೆ ಹೇಗೆ ಒಲವು ಮಾಡಿದ್ರಿ?
ಹೌದು ಹೌದು ಹೌದು, ಎಲ್ಲರಿಗೂ ನೀವು ಕೇಳ್ತಾರೋ ಪ್ರಶ್ನೆ ಚೆನ್ನಾಗಿದೆ. ಎಲ್ಲರಿಗೂ ಆಧ್ಯಾತ್ಮಿಕ ಒಲವು ಅನ್ನೋದು ಇರುತ್ತೆ ಒಳಗಡೆ, ಅದು ಅದು ಇಟ್ಕೊಂಡ್ಬಿಟ್ಟಿರ್ತೀವಿ ನಾವು.
ಹ್ಮ್ ಹೌದು.
ಆದರೆ ನನಗೇನಾಯಿತು ಅಂತಂದರೆ ಸಡನ್ನಾಗಿ ಒಂದು ದಿವಸ ಇಲ್ಲ, ನನಗೆ ಯಾವ ರೀತಿಯಾಗಿ ಸ್ಫೂರ್ತಿ ಬಂತು ಅಂತಂದರೆ ಪ್ರಣವದಿಂದನೇ ವಿಸ್ತಾರ ಆಗಿರೋದು, ಪ್ರಣವದಲ್ಲೇ ಲಯ ಆಗಬೇಕು. ನಮ್ಮ ಜೀವನದ ಉದ್ದೇಶ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಮಾಡ್ತೀವಿ ಅಂದರೆ ಊಟ ಮಾಡೋದು, ವಂಶಾಭಿವೃದ್ಧಿ ಮಾಡೋದು, ನಾವು ಚೆನ್ನಾಗಿ ನೋಡ್ಕೊಳ್ಳೋದು, ಅವೆಲ್ಲ ಮಾಮೂಲಿ ಇದ್ದೇ ಇರುತ್ತೆ. ಅಂದರೆ ಇಂದ್ರಿಯ ಸುಖಗಳಿಗೆ ಅಂದರೆ ನಾನು ಯಾವ ರೀತಿಯಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ, ನಾಲ್ಕು ವಿಧವಾದಂಥ ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾವೆಲ್ಲ ನಿಜವಾಗ್ಲೂ ನಾವು ವ್ಯಾಪಾರ ಮಾಡ್ತಾ ಇದ್ದಾಗಲೂ ಧರ್ಮಮಯವಾಗೇ ಮಾಡ್ತಾ ಇದ್ವಿ, ಅರ್ಥ ಕಾಮಗಳು ಧರ್ಮಮಯವಾಗೇ ಇತ್ತು. ಆದರೆ ಮೋಕ್ಷದ ಬಗ್ಗೆ, ಸಾಧನೆ ಬಗ್ಗೆ ಜಾಸ್ತಿ ಲಕ್ಷ್ಯ ಕೊಟ್ಟಿರಲಿಲ್ಲ. ವಯಸ್ಸು ಆಗ್ತಾ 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 ನಮ್ಮಲ್ಲೂ ನಮ್ಮ ಮನೆಗಳಲ್ಲೂ ಸ್ವಲ್ಪ ಚೇಂಜಸ್ಗಳಾದಾಗ, ಹಿರಿಯರು ನಾವು ಕಳ್ಕೊಂಡಾಗ ನಾನು ಏನು ಮಾಡಿದೆ, ನಾನು ಯಾತಕ್ಕಾಗಿ ಬಂದೆ, ಅದು ಬ್ರಹ್ಮನಿಗೆ ಮೊಟ್ಟ ಮೊದಲ ಬ್ರಹ್ಮ ಜಿಜ್ಞಾಸನಲ್ಲಿ ಬರುವಂಥ ಮೊಟ್ಟ ಮೊದಲ ಒಂದು ಶ್ಲೋಕ ಏನಂದರೆ ನಮ್ಮೆಲ್ಲರಿಗೂ ಬರುವಂಥದ್ದು, ನಾನು ಯಾರು, ನಾನು ಯಾತಕ್ಕೆ ಇಲ್ಲಿಗೆ ಬಂದಿದ್ದೀನಿ, ನಾನು ಏನು ಮಾಡಬೇಕು, ನಾನು ಎಲ್ಲಿಗೆ ಹೋಗಿ ಸೇರಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನೇ ಅತಾತೋ ಬ್ರಹ್ಮ ಜಿಜ್ಞಾಸ ಓಂ. ನಾರಾಯಣನಿಗೆ ಬ್ರಹ್ಮದೇವರು ಕೇಳುವಂಥ ಪ್ರಶ್ನೆ, ನಾನು ಯಾತಕ್ಕೆ ಬಂದಿದ್ದೀನಿ, ನಾನು ಏನು ಮಾಡಬೇಕು, ನಾನು ಎಲ್ಲಿಗೆ ಹೋಗಿ ಸೇರಬೇಕು ಅನ್ನೋದು ಎಲ್ಲರಿಗೂ ಇರುವಂಥ ಜಿಜ್ಞಾಸೆ.
ಹ್ಮ್
ಅದನ್ನು ತುಳಿದಿಟ್ಕೊಂಡು ನಾವು ಬೇರೆದು ಮಾಡ್ತಾ ಹೋಗ್ತಾ ಇರ್ತೀವಿ.
ಮಾಡ್ತಾ ಹೋಗ್ತಾರೆ.
ಅದು ನನಗೇನಾಯಿತು ಅಂದರೆ ಆ ಥರ ನಮ್ಮ ಶ್ರೀರಂಗ ಮಹಾಗುರುಗಳ ನೋಟ ಅಥವಾ ಶ್ರೀರಂಗ ಮಹಾಗುರುಗಳ ಒಂದು ಒಂದು ಪಾಠ, ಶ್ರೀರಂಗ ಮಹಾಗುರುಗಳ ವಿಷಯವಾಗಿ ಹೇಳ್ಕೊಟ್ಟಂಥ ನಮ್ಮ ಹಿರಿಯರು ನನ್ನ ಮೇಲೆ ಬಹಳ ಪ್ರಭಾವ ಬಿತ್ತು. ಆಗ ಏನಾಯಿತು ಅಂತಂದರೆ, ನಾವು ಮಾನವರಾಗಿ ಹುಟ್ಟಿದ್ದು ಬರೀ ಪ್ರಾಣಿ ಪಕ್ಷಿಗಳ ಥರ ನಮ್ಮ ವಂಶಾಭಿವೃದ್ಧಿ, ನಮ್ಮ ಊಟ ಮಾಡೋದು, ನಮ್ಮ ನಮ್ಮ ಒಂದು ಇಂದ್ರಿಯ ಸುಖಗಳಿಗೆ ಇರುವಂಥದ್ದಾದರೆ ಪ್ರಾಣಿ ಪಕ್ಷಿಗಳ ಜೀವನ ಆಗ್ಬಿಡುತ್ತೆ. ನಾವು ಏನಾನ ಸಾಧನೆ ಮಾಡಬೇಕು. ಸಾಧನಾ ಮಾರ್ಗಗಳು ಒಂದು ಕಾಲು ಲಕ್ಷ ಇದೆ. ಮೋಕ್ಷಕ್ಕೆ ಕೃಷ್ಣ ಭಗವದ್ಗೀತೆ ಹೇಳಿದಂಗೆ ಒಂದು ಕಾಲು ಲಕ್ಷ ಮಾರ್ಗಗಳಿದೆ. ಯಾವುದನ್ನ ಒಂದು ಮಾರ್ಗ ಇಟ್ಕೊಳ್ಳೋಣ, ಅದರಲ್ಲೂ ಪ್ರಣವವನ್ನೇ ಇಟ್ಕೊಂಡ್ರೆ, ನಾನು ಈ ಹಿಂದೆ ಹೇಳ್ದಂಗೆ ಬೀಜದಿಂದ ಬೀಜಕ್ಕೆ ಹೋದರೆ, ಅಂದರೆ ಆ ಒಂದು ಎಂಟೈರ್ ವಿಸ್ತಾರ ಏನಿದೆ ಅದು ಸ ಪರಿಪೂರ್ಣ ಆಗುತ್ತೆ. ಹಾಗಾಗಿ ಈ ಒಂದು ಎಂಟೈರ್ ನನ್ನ ಒಂದು ಜರ್ನಿ ಸಡನ್ ಚೇಂಜ್ ಆಗೋಕ್ಕೆ ಕಾರಣ ಏನಂತಂದರೆ ಶ್ರೀರಂಗ ಮಹಾಗುರುಗಳ ನೋಟ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಗುರುಗಳ ಒಂದು ಕೃಪಾದೃಷ್ಟಿ ಅಂತ ಹೇಳ್ಬೋದು.
ಅವರ ಶಕ್ತಿ, ಅವರ ಒಂದು ಅವರ ಒಂದು ಸಂಕಲ್ಪನೆ.
ಹ್ಮ್ ಆ ಗುರುಗಳೇ, ಇನ್ ಮುಂದೆ ಇದ್ರ ಬಗ್ಗೆ ತಿಳ್ಕೊಂತ ಹೋದ್ರೆ ಈ ಗಂಟೆ ನಾವು ಬಾರಿಸ್ಬೇಕಾದ್ರೆ ಪೂಜಾ ಸಮಯದಲ್ಲಿ ಯಾವ ಒಂದು ಮಂತ್ರ ನಾವು ಪಠಣೆ ಮಾಡ್ಕೊಂತ ಆ ಬಾರಿಸ್ಬೇಕಾ? ಆ ರೀತಿ ಬಾರಿಸೋದ್ರಿಂದ ಏನೋ ಉಪಯೋಗ ಇದೆಯಾ? ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅದೇ ಈ ಹಿಂದೆ ಹೇಳ್ದಂಗೆ ನಿಮಗೆ ಯಾವುದೇ ದೇವತಾರ್ಚನೆ ಮಾಡಿ, ಯಾವುದೇ ಮಂತ್ರಗಳನ್ನ ಹೇಳಿ, ಯಾವುದೇ ಅಭಿಷೇಕಗಳನ್ನ ಮಾಡಿ, ಯಾವುದೇ ಅರ್ಚನೆಗಳನ್ನ ಮಾಡಿ, ಯಾವುದೇ ದೇವರ ಒಂದು ಅಷ್ಟೋತ್ತರವಾಗಲಿ, ಶತನಾಮಾವಳಿ ಆಗಲಿ, ಯಾವುದೇ ಪೂಜ್ಯ ಕೈಂಕರ್ಯಗಳಲ್ಲಿ ಈ ಘಂಟಾವಾದನ ಮಾಡ್ತಾ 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 ಬಂದರೆ ನಮಗೆ ಏಕಾಗ್ರತೆ ಬರುತ್ತೆ. ದಿನೇ ದಿನೇ ನಮಗೆ ಒಂದು ಸಾಧನೆಗೆ ಅನುಕೂಲ ಆಗುತ್ತೆ. ಇದನ್ನು ಯಾವಾಗಲೂ ನಾನು ಹೇಳೋದೇನಂತಂದರೆ, ಯಾವ ಪೂಜೆ ಮಾಡಿ ಮಾಡ್ದೆ ಹೋಗಿ ತುಂಬ ಬ್ಯುಸಿ ಇರ್ತೀನಿ, ನನಗಾಗೋದಿಲ್ಲ ಅನ್ನೋದಾದರೆ ನಾನು ಎರಡು ಟೈಮ್ ಹೇಳ್ತೀನಿ. ಬೆಳಗಿನ ಉಷಾಲಗ್ನ ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಎರಡು ನಿಮಿಷ, ಸೂರ್ಯೋದಯ ಆದಮೇಲೆ ಎರಡು ನಿಮಿಷ, ಅಂದರೆ ಆ ಒಂದು ನಾಲ್ಕೈದು ನಿಮಿಷ ಟ್ರಾನ್ಸ್ಫರ್ ಏನಿದೆ ಅದು ಸಂಧಿಕಾಲ. ಆ ಸಂಧಿಕಾಲದಲ್ಲಿ ಈ ಘಂಟಾವಾದನ ಮಾಡಿದ್ರೆ ಹೆಚ್ಚು ಲಾಭದಾಯಕ. ಮತ್ತು ಸಂಜೆ ಸೂರ್ಯಾಸ್ತಮಕ್ಕೆ ಎರಡು ನಿಮಿಷ ಮುಂಚೆ, ಸೂರ್ಯಾಸ್ತಮದ ನಂತರ ಎರಡು ನಿಮಿಷ, ಆ ಒಂದು ಟ್ರಾನ್ಸ್ಮಿಷನ್ ನಾಲ್ಕೈದು ನಿಮಿಷಗಳಲ್ಲಿ ನಾವು ಮಾಡಿದ್ರೆ ಅದು ಪ್ರಕೃತಿ ಸಜ್ಜಾಗಿ ಸಹಜವಾಗಿ ನಮ್ಮ ಗತಾಗತಿಗಳು ಆ ಒಂದು ಪ್ರಾಣಶಕ್ತಿಗಳು ಮೇಲೆ ಹೋಗೋಕ್ಕೆ ಏರ್ಪಾಟು ಮಾಡ್ತಾ ಇರುತ್ತೆ. ನಾವು ಅನ್ಯಾನ್ಯ ವಿಷಯಗಳಲ್ಲಿದ್ದರೆ ನಮಗೆ ಗೊತ್ತಾಗಲ್ಲ. ನಮ್ಮ ಹಿಂದೆ ಜೋಗ್ ಜಲಪಾತ ಇದೆ, ನಾವು ಜೋಗ್ ಜಲಪಾತ ನೋಡ್ತಾ ಇಲ್ಲ, ಸೌಂಡ್ ಕೇಳ್ಕೊಂಡು ಈ ಕಡೆ ಇದ್ದೀವಿ. ತಿರುಗಿದ್ರೆ ತಾನೇ ನಮ್ಗೆ ಆ ಒಂದು ಅದ್ಭುತ ಕಾಣೋದು.
ಹೌದು, ಆ ಒಂದು ಅದ್ಭುತ ಕಾಣುತ್ತೆ. ಹೌದು.
ಆ ತಿರುಗೋ ಸಮಯ ಏನಂತಂದರೆ ಆ ಒಂದು ಸಂಧಿ ಕಾಲದಲ್ಲಿ. ಆಮೇಲೆ ಸಂಧ್ಯಾ ವಂದನೆಗಳ ನಮ್ಮ ತ್ರಿಮತಸ್ಥರಲ್ಲೂ ಮತ್ತು ಬಹುತೇಕರು ಇವತ್ತು ಸಂಧ್ಯಾ ವಂದನೆ ಮಾಡ್ತಾ ಇರೋದು ಏನಂದರೆ, ಸಂಧಿ ಕಾಲದಲ್ಲಿ ಸಂಧ್ಯಾ ವಂದನೆ ಮಾಡಿದಾಗ ಬಹಳ ಅನುಷ್ಠಿಕ. ಮತ್ತೇನಂತಂದರೆ ಸಂಧಿನ ಸಂಧಿ ಕಾಲಗಳನ್ನ ನಾಲ್ಕು ಕಾಲಗಳಂತಾರೆ. ಕೆಲವರಿಗೆ ಮೂರೇ ಸಂಧಿಕಾಲ ಅಂತ ತಿಳ್ಕೊಂಡಿದ್ದಾರೆ, ಕೆಲವೊಬ್ಬರು ಅದು ಅದು ಸರಿ ಅಂತಲೂ ಹೇಳ್ತೀನಿ. ಆದರೆ ಒಂದೊಂದು ಆಚರಣಾ ಪದ್ಧತಿ ಮತ್ತು ವಿಧಿಗಳಲ್ಲಿ ವ್ಯತ್ಯಾಸ ಬರುತ್ತೆ. ಒಂದು ಸೂರ್ಯೋದಯಕ್ಕೆ ಮಾಡುವಂಥ ಸಂಧಿಕಾಲ, ಎರಡನೇದು ಸಂಧಿಕಾಲ ಎಲ್ಲರಿಗೂ ಗೊತ್ತಿದ್ದಂಗೆ ಸಂಧ್ಯಾಕಾಲ. ಮತ್ತು ಎರಡಕ್ಕೂ ಮಧ್ಯದಲ್ಲಿ ಹನ್ನೆರಡು ಗಂಟೆ ಸಮಯದಲ್ಲಿ ಮಧ್ಯ ಗಂಟೆ, ಕೆಲವೊಬ್ಬರು ಎರಡು ಗಂಟೆ ಅಂತಾರೆ, ಕೆಲವೊಬ್ಬರು ಹನ್ನೆರಡು ಗಂಟೆ ಅಂತಾರೆ. ಅದು ಅವರವರ ಒಂದು ಆ ಒಂದು ಗುರುಗಳ ಒಂದು ಪಾಠದ ಮೇಲೆ ಮಧ್ಯದ್ದು ಒಂದು, ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಧ್ಯಾಹ್ನಿಕ ಸಂಧಿಕಾಲ, ಆವಾಗಲೂ ಒಂದು ಸಂಧ್ಯಾವಂದನೆ ಮಾಡೋದು ಉಂಟು.
ಇವಿಷ್ಟು ಬಿಟ್ಟು ನಾಲ್ಕನೇದು ಯಾವುದಪ್ಪ ಇದೆ ಅಂದರೆ, ಹೌದು ಇದೆ. ಅದು ಯಾವುದಪ್ಪ ಅಂದರೆ ರಾತ್ರಿ ಹನ್ನೆರಡು ಗಂಟೆ. ರಾತ್ರಿ ಹನ್ನೆರಡು ಗಂಟೆಗೆ ಅದು ಅತ್ಯಂತ ಶ್ರೇಷ್ಠವಾದ ಸಂಧಿಕಾಲ. ಈ ಮೂರು ಸಂಧಿಕಾಲದಷ್ಟೇ ಶ್ರೇಷ್ಠವಾದ ಸಂಧಿಕಾಲ ಏನಂತಂದರೆ ಅದನ್ನು ಗೃಹಸ್ಥರು ಮತ್ತು ಬ್ರಹ್ಮಚಾರಿಗಳು ಆ ಸಂಧಿಕಾಲದಲ್ಲಿ ಮಾಡಬಾರ್ದು. ಯಾವುದೇ ರೀತಿ ಪೂಜಾಧಿಕಾರಿಗಳು, ಘಂಟಾವಾದನೆಗಳು ಮಾಡಬಾರ್ದು. ಅಂದರೆ ರಾತ್ರಿ ಹನ್ನೆರಡು ಗಂಟೆ ಕಾಲದಲ್ಲಿ ಏನಿದೆಯಲ್ಲ ಅದು ರಾತ್ರಿ ಸಂಧಿಕಾಲ. ಆ ಸಂಧಿಕಾಲದಲ್ಲಿ ಗೃಹಸ್ಥರು, ಬ್ರಹ್ಮಚಾರಿಗಳು ಇವರು ಯಾರನ್ನು ಆ ಸಂಧಿಕಾಲದಲ್ಲಿ ಘಂಟಾವಾದನ, ಪೂಜಾ ವಿಧಾನಗಳು ಯಾವುದು ಮಾಡುವಂಥದ್ದಿಲ್ಲ. ಆದರೆ ಆತ್ಮ ಸಾಧಕರು, ಯೋಗ ಸಾಧಕರು ಮತ್ತು ಯತಿಗಳು ರಾತ್ರಿ ಹನ್ನೆರಡು ಗಂಟೆಗೆ ಜಾಮ ಪೂಜಾ ಅಥವಾ ರಾತ್ರಿ ಪೂಜಾ ಅಂತನೂ ಅವ್ರಿಗುಂಟು. ಹಾಗಾಗಿ ಸಂಧಿಕಾಲಗಳು ನಮಗೆ ಸಾಧನೆಗೆ ಶ್ರೇಷ್ಠವಾದಂತಹ ಸಮಯ ಅಂತ ಗುರುತಿಸಿದ್ದಾರೆ. ಮಿಕ್ಕಿ ಟೈಮಲ್ಲಿ ಮಾಡಬಾರ್ದಾ ಪೂಜಾದಿ ವಿಧಾನಗಳು? ಮಾಡಬೇಕು, ಮಾಡಬಹುದು. ಆದರೆ ಹೆಚ್ಚು ಫಲ, ಹೆಚ್ಚು ಪರಿಣಾಮ, ಹೆಚ್ಚು ಲಾಭದಾಯಕ ಯಾವುದು ಅಂತ ಅವರ ಒಂದು ತಪಸ್ಸೆಯಿಂದ ಕಂಡಿಡತಕ್ಕಂತಹ ವಿಷಯವಾಗಿದೆ ಇದು. ನಾವು ಭಾರತೀಯ ಆರ್ಯ ಮಹರ್ಷಿಗಳಿಗೆ ಯಾವಾಗಲೂ ಋಣಿಯಾಗಿರಬೇಕು. ಅವರು ನಮಗೆ ಸೂತ್ರ ರೂಪವಾಗಿ ಕೊಟ್ಟಂಥ ವಿಷಯಗಳಿವು ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ.